Hello, hi everyone. ನಾನಿವತ್ತು ಪ್ರಪ್ರಥಮವಾಗಿ ಎಲ್ಲ ಸ್ಪರ್ಧಾತ್ಮಕ ಪರೀಕ್ಷೆಗಳಿಗೂ ಕೂಡ ಉಪಯೋಗ ಆಗ್ತಕ್ಕಂತಹ ಇತಿಹಾಸದ ಪ್ರಮುಖ ಆಯ್ದ ವಿಷಯಗಳನ್ನು ಕುರಿತು ಈ ಸಂದರ್ಭದಲ್ಲಿ ನಾನು ಪ್ರಸ್ತುತಪಡಿಸ್ತಾ ಇದ್ದೀನಿ. ಮೊಟ್ಟ ಮೊದಲಿಗೆ ಇತಿಹಾಸ. ಈ ಇತಿಹಾಸವನ್ನು ಅಧ್ಯಯನ ಮಾಡಲಿಕ್ಕೆ ಇರ್ತಕ್ಕಂಥ ಪ್ರಮುಖವಾದಂತಹ ಆಧಾರಗಳು ಯಾವುವು? ಇವುಗಳನ್ನು ನೋಡೋದಾದರೆ ಪ್ರಮುಖವಾಗಿ ನಾವು ಎರಡು ಭಾಗಗಳನ್ನು ಗುರುತಿಸಬಹುದು. ಒಂದು ಸಾಹಿತ್ಯಿಕ ಆಧಾರಗಳು ಮತ್ತು ಪ್ರಾಕ್ತನ ಆಧಾರಗಳು. ಸಾಹಿತ್ಯಿಕ ಆಧಾರಗಳಲ್ಲಿ ಬಂದರೆ ಮೌಖಿಕ ಆಧಾರಗಳು ಮತ್ತು ಲಿಖಿತ ಆಧಾರಗಳು ಅಂತ ಹೇಳಿ ಕಂಡು ಬರುತ್ತವೆ. ಅವುಗಳಲ್ಲಿ ಪುನಃ ಲಿಖಿತ ಆಧಾರಗಳನ್ನು ನೋಡೋದಾದರೆ ಅವುಗಳನ್ನು ಪುನಃ ಎರಡು ವಿಧಗಳಲ್ಲಿ ನಾವು ನೋಡಬಹುದಾಗಿದೆ. ಒಂದು ದೇಶೀಯ ಸಾಹಿತ್ಯ ಅಥವಾ ದೇಶೀಯ ಬರವಣಿಗೆಗಳು, ಎರಡನೇದಾಗಿ ವಿದೇಶಿಯರ ಬರವಣಿಗೆಗಳು ಅಂತ ಹೇಳಿ. ದೇಶೀಯ ಬರವಣಿಗೆಗಳು ಅಂದರೆ ನಮ್ಮ ದೇಶದವರೇ ರಚಿಸಿರ್ತಕ್ಕಂತಹ ಸಾಹಿತ್ಯವನ್ನು ದೇಶೀಯ ಬರವಣಿಗೆಗಳು ಅಂತ ಹೇಳಿ ನೋಡೋದಾದರೆ, ಬೇರೆ ದೇಶದವರು ಬರೆದಿರ್ತಕ್ಕಂತಹ ಸಾಹಿತ್ಯವನ್ನು ನಾವು ವಿದೇಶಿಯರ ಬರವಣಿಗೆಗಳು ಅಂತ ಹೇಳಿ ನೋಡ್ಬೋದಾಗಿದೆ. ಹಾಗೆಯೇ ಪ್ರಾಕ್ತನ ಆಧಾರಗಳು ಅಂತ ಹೇಳಿದ್ವಿ. ಪ್ರಾಕ್ತನ ಆಧಾರಗಳು ಅಂತ ಅಂದರೆ ಪುರಾತತ್ವ ಆಧಾರಗಳು. ಇವುಗಳಲ್ಲಿ ಪ್ರಮುಖವಾಗಿ ನಾವು ನಾಲ್ಕು ಭಾಗಗಳನ್ನು ನೋಡಬಹುದಾಗಿದೆ. ಅವುಗಳು ಯಾವ್ಯಾವು ಅನ್ನೋದಾದರೆ, ಮೊದಲನೇದಾಗಿ ನಾಣ್ಯಗಳು. ಅಂದರೆ ಇತಿಹಾಸವನ್ನು ಅಧ್ಯಯನ ಮಾಡಲಿಕ್ಕಿರ್ತಕ್ಕಂಥ ಪ್ರಮುಖ ಆಧಾರಗಳು ಒಂದನೇದಾಗಿ ನಾಣ್ಯಗಳು, ಎರಡನೇದಾಗಿ ಶಾಸನಗಳು. ಒಂದು ನಾಣ್ಯಗಳು, ಎರಡನೇದು ಶಾಸನಗಳು, ಮೂರನೇದಾಗಿ ಮುದ್ರೆಗಳು, ನಾಲ್ಕನೇದಾಗಿ ಸ್ಮಾರಕಗಳು ಅಥವಾ ಅವಶೇಷಗಳು. ನಾಣ್ಯಗಳು, ಶಾಸನಗಳು, ಮುದ್ರೆಗಳು, ನಾಲ್ಕನೇದಾಗಿ ಸ್ಮಾರಕಗಳು ಅಥವಾ ಅವಶೇಷಗಳು. ಇವುಗಳ ಆಧಾರದಿಂದ ನಾವು ಇತಿಹಾಸವನ್ನು ಕ್ರಮಾನುಗತವಾಗಿ ಅಧ್ಯಯನವನ್ನು ಮಾಡಲಿಕ್ಕೆ ತುಂಬ ಸಹಾಯಕಾರಿಯಾಗಿವೆ. ಇವುಗಳಿಂದಲೇ ನಾವು ಇತಿಹಾಸದ ಅಧ್ಯಯನವನ್ನು ಸವಿಸ್ತಾರವಾಗಿ ಅಧ್ಯಯನ ಮಾಡಲಿಕ್ಕೆ ಸಾಧ್ಯವಾಗಿದೆ. ಹಾಗೆ ನಾವು ಪ್ರಮುಖವಾಗಿ ರಾಬರ್ಟ್ ಬ್ರೂಸ್ ಫ್ರೂಟ್ ಅಂತ ಒಬ್ಬ ವ್ಯಕ್ತಿ ಇದ್ದಾರೆ. ರಾಬರ್ಟ್ ಬ್ರೂಸ್ ಫ್ರೂಟ್ ಅವರನ್ನು ನಾವು ಭಾರತದ ಪ್ರಾಗೈತಿಹಾಸಿಕ ಕಾಲದ ಪಿತಾಮಹ ಅಂತ ಹೇಳಿ ಕರಿತೀವಿ. ಭಾರತದ ಪ್ರಾಗೈತಿಹಾಸಿಕ ಕಾಲದ ಪಿತಾಮಹ ಯಾರು ಅಂದರೆ ರಾಬರ್ಟ್ ಬ್ರೂಸ್ ಫ್ರೂಟ್. ಇದನ್ನು ಸುಮಾರು ಪರೀಕ್ಷೆಗಳಲ್ಲಿ ಕೇಳಿದ್ದಾರೆ. ಇವರನ್ನ ಯಾಕೆ ಆ ರೀತಿ ಕರೀತಾರೆ ಅನ್ನೋದಾದರೆ, ಇವರು ಮೊಟ್ಟ ಮೊದಲಿಗೆ ಬಿಜಾಪುರ ಜಿಲ್ಲೆಯ ಖ್ಯಾಡ ಎಂಬ ಹಳ್ಳಿಯಲ್ಲಿ ಹಳೇ ಶಿಲಾಯುಗದ ಒಂದು ಅವಶೇಷಗಳನ್ನು ಅಥವಾ ಯುದ್ಧೋಪಕರಣಗಳನ್ನು ಅವರು ಸಂಶೋಧಿಸಿದ್ದಾರೆ. ಈ ಕಾರಣಕ್ಕಾಗಿಯೇ ಅವರನ್ನು ಪ್ರಾಗೈತಿಹಾಸಿಕ ಕಾಲದ ಪಿತಾಮಹ ಅಂತ ಹೇಳಿ ಕರಿತೀವಿ. ಹಾಗೆ ಕರ್ನಾಟಕದಲ್ಲಿ ನೋಡೋದಾದರೆ ಹಳೆ ಶಿಲಾಯುಗ ಅಂತ ಹೇಳಿ ಇತ್ತು ಅಲ್ವಾ? ಆ ಕರ್ನಾಟಕದ ಹಿಂದಿನ ಅಂದರೆ ಕ್ರಿಸ್ತ ಪೂರ್ವದಲ್ಲಿ ಹಳೆ ಶಿಲಾಯುಗದ ನೆಲೆಗಳು ಯಾವ್ಯಾವು ಅನ್ನೋದಾದರೆ, ಮಾನವ ಮೊದಲು ಅಲೆಮಾರಿ ಜೀವನವನ್ನು ನಡೆಸ್ತಿದ್ದ, ಕಾಡು ಮನುಷ್ಯ ಆಗಿದ್ದ. ಅವನು ಒಂದು ಕಡೆ ನೆಲೆ ನಿಂತು ತನ್ನ ಸಂಘ ಜೀವನವನ್ನು ಆರಂಭ ಮಾಡಿದಂತಹ ಕಾಲಘಟ್ಟ ಏನಿದೆ, ಆ ಕಾಲಘಟ್ಟದಲ್ಲಿ ಇದ್ದಂತಹ ಹಳೆ ಶಿಲಾಯುಗದ ಮಾನವನ ನೆಲೆಗಳು ಕರ್ನಾಟಕದಲ್ಲಿ ಪ್ರಮುಖವಾಗಿ ಎಕ್ಸಾಮ್ ಪರ್ಪಸ್ಸಿಗೆ ನೋಡೋದಾದರೆ ಆ ಕಾಲವನ್ನು ನಾವು ಕ್ವಾರ್ಟ್ಸೈಟ್ ಯುಗ ಅಥವಾ ಕ್ವಾರ್ಟ್ಸೈಟ್ ಸೈಟ್ಸ್ ಅಂತ ಹೇಳಿ ಕರಿತೀವಿ. ಅಂದರೆ ಬೆಣಚುಕಲ್ಲಿನ ಕಾಲ, ಹಳೆ ಶಿಲಾಯುಗದ ಕಾಲವನ್ನು ನಾವು ಬೆಣಚುಕಲ್ಲಿನ ಕಾಲ ಅಂತ ಹೇಳಿ ಕರಿತೀವಿ. ಕಾರಣ, ಆ ಒಂದು ಸಮಯದಲ್ಲಿ ಆ ಕಾಲದ ಮಾನವ ಅತಿ ಹೆಚ್ಚಾಗಿ ಬೆಣಚುಕಲ್ಲನ್ನು ಬಳಸ್ತಾ ಇದ್ದಂಥದ್ದನ್ನು ನಾವು ನೋಡ್ಬೋದಾಗಿದೆ. ಕರ್ನಾಟಕದಲ್ಲಿ ಅಂತಹ ಹಳೆ ಶಿಲಾಯುಗದ ಪ್ರಮುಖ ನೆಲೆಗಳು ಅಥವಾ ಸ್ಥಾನಗಳು ಯಾವ್ಯಾವು ಅನ್ನೋದನ್ನು ನೋಡೋದಾದರೆ, ಚಿಕ್ಕಮಗಳೂರು ಜಿಲ್ಲೆಯಲ್ಲಿ ಕಂಡುಬರ್ತಕ್ಕಂತಹ ಕಡೂರು ಹಾಗೂ ಲಿಂಗದಹಳ್ಳಿ ಮತ್ತು ನಿಡಘಟ್ಟ. ಕಡೂರು, ಲಿಂಗದಹಳ್ಳಿ, ನಿಡಘಟ್ಟ ಈ ಮೂರೂ ಸ್ಥಳಗಳು ಕೂಡ ಚಿಕ್ಕಮಗಳೂರು ಜಿಲ್ಲೆಯಲ್ಲಿ ಕಂಡುಬರ್ತಕ್ಕಂತಹ ಹಳೆ ಶಿಲಾಯುಗದ ಪ್ರಮುಖ ತಾಣಗಳು. ಹಾಗೆಯೇ ತುಮಕೂರು ಜಿಲ್ಲೆಯಲ್ಲಿ ಕಂಡುಬರ್ತಕ್ಕಂತಹ ನಿಟ್ಟೂರು ಮತ್ತು ಕಿಬ್ಬನಹಳ್ಳಿ, ನಿಟ್ಟೂರು ಹಾಗೂ ಕಿಬ್ಬನಹಳ್ಳಿಗಳು ಕೂಡ ಈ ಕರ್ನಾಟಕದ ಹಳೆ ಶಿಲಾಯುಗದ ಪ್ರಮುಖ ತಾಣಗಳಾಗಿ ಗುರುತಿಸಲ್ಪಟ್ಟಿವೆ. ಮತ್ತೊಂದು ನೋಡೋದಾದರೆ ಯಾದಗಿರಿ ಜಿಲ್ಲೆಯಲ್ಲಿ ಕಂಡುಬರ್ತಕ್ಕಂತಹ ಹುಣಸಗಿ ಎಂಬಂತಹ ಗ್ರಾಮ ಏನಿದೆ, ಅಲ್ಲಿಯೂ ಕೂಡ ಹಳೆ ಶಿಲಾಯುಗದ ಕರ್ನಾಟಕದ ಒಂದು ತಾಣ ಕಂಡುಬಂದಿರತಕ್ಕಂಥದ್ದನ್ನು ನಾವು ನೋಡ್ಬೋದು. ಪ್ರಮುಖವಾಗಿ ಈ ಒಂದು 7 ತಾಣಗಳನ್ನು ನಾವು ಕರ್ನಾಟಕದಲ್ಲಿ ಹಳೆಯ ಶಿಲಾಯುಗದ ತಾಣಗಳನ್ನಾಗಿ ಗುರುತಿಸಬಹುದು. ಕಡೂರು, ಲಿಂಗದಹಳ್ಳಿ, ನಿಡಘಟ್ಟ ಇವುಗಳು ಚಿಕ್ಕಮಗಳೂರು ಜಿಲ್ಲೆಯಲ್ಲಿದ್ದು, ನಿಟ್ಟೂರು ಹಾಗೂ ಕಿಬ್ಬನಹಳ್ಳಿಗಳು ತುಮಕೂರು ಜಿಲ್ಲೆಯಲ್ಲಿವೆ. ಹಾಗೆ ಹುಣಸಗಿ ಎಂಬಂತಹ ಹಳೆ ಶಿಲಾಯುಗದ ನೆಲೆಯು ಯಾದಗಿರಿ ಜಿಲ್ಲೆಯಲ್ಲಿದೆ. ಇನ್ನು ಮುಂದುವರೆದು ನವಶಿಲಾಯುಗದ ತಾಣಗಳನ್ನು ನೋಡೋದಾದರೆ, ಅಂದರೆ ಅದಕ್ಕಿಂತ ಮುಂದುವರೆದ ಒಂದು ಯುಗದಲ್ಲಿ ಇದ್ದಂತಹ ಕರ್ನಾಟಕದ ಪ್ರಮುಖ ತಾಣಗಳು ಯಾವ್ಯಾವು ಅನ್ನೋದಾದರೆ, ಪ್ರಮುಖವಾಗಿ ಬಳ್ಳಾರಿ ಜಿಲ್ಲೆಯಲ್ಲಿ ಕಂಡುಬರತಕ್ಕಂತಹ ತೆಕ್ಕಲಕೋಟೆ ಹಾಗೂ ಸಂಗನಕಲ್ಲು. ತೆಕ್ಕಲಕೋಟೆ ಮತ್ತು ಸಂಗನಕಲ್ಲುಗಳು ಕೂಡ ನವಶಿಲಾಯುಗ ಆ ಒಂದು ಕಾಲದ ತಾಣಗಳಾಗಿ ನಾವು ಗುರುತಿಸಬಹುದು. ಮತ್ತು ರಾಯಚೂರು ಜಿಲ್ಲೆಯಲ್ಲಿ ಕಂಡುಬರತಕ್ಕಂತಹ ಮಸ್ಕಿ ಮತ್ತು ಪಿಕ್ಲಿಹಾಳ್ ಪಿಕ್ಲಿಹಾಳ್ ಮತ್ತು ಮಸ್ಕಿಗಳು ನವಶಿಲಾಯುಗದ ಪ್ರಮುಖ ತಾಣಗಳಾಗಿವೆ. ಹಾಗೆಯೇ ಚಿತ್ರದುರ್ಗ ಜಿಲ್ಲೆಯಲ್ಲಿ, ನಮ್ಮದೇ ಆಗಿರ್ತಕ್ಕಂತಹ ಚಿತ್ರದುರ್ಗ ಜಿಲ್ಲೆಯಲ್ಲಿ ಚಂದ್ರವಳ್ಳಿ ಹಾಗೂ ಬ್ರಹ್ಮಗಿರಿ ಈ ಎರಡೂ ತಾಣಗಳು ಕೂಡ ನವಶಿಲಾಯುಗದ ಪ್ರಮುಖ ತಾಣಗಳಾಗಿವೆ. ಕೋಲಾರ ಜಿಲ್ಲೆಯ ಬನಹಳ್ಳಿಯೂ ಕೂಡ ನವಶಿಲಾಯುಗದ ಪ್ರಮುಖ ತಾಣವಾಗಿದ್ದು, ಕೊನೆಯದಾಗಿ ಧಾರವಾಡ ಜಿಲ್ಲೆಯಲ್ಲಿ ಕಂಡುಬರ್ತಕ್ಕಂತಹ ಹಳ್ಳೂರು, ಧಾರವಾಡ ಜಿಲ್ಲೆಯ ಹಳ್ಳೂರು ಎಂಬಂತಹ ಒಂದು ಗ್ರಾಮವೂ ಕೂಡ ನವಶಿಲಾಯುಗದ ಪ್ರಮುಖ ತಾಣವಾಗಿದೆ. ನಂತರದಲ್ಲಿ the Asiatic Society of India ಈ ಒಂದು ಸಂಸ್ಥೆಯನ್ನು 1861ರಲ್ಲಿ ಸರ್ ಅಲೆಕ್ಸಾಂಡರ್ ಕನ್ನಿಂಗ್ ಹ್ಯಾಮ್ ಅವರು ಆಗಿನ ಭಾರತದ ವೈಸರಾಯ್ ಆದಂತಹ ಲಾರ್ಡ್ ಕನ್ನಿಂಗ್ರವರ ಪರ್ಮಿಷನ್, ಅಂದರೆ ಅವರ ಒಂದು ಒಪ್ಪಿಗೆಯ ಮೇರೆಗೆ ಆ ಒಂದು ಸಂಸ್ಥೆಯನ್ನು ಸ್ಥಾಪನೆ ಮಾಡಿದರು. The Asiatic society of ಇಂಡಿಯಾವನ್ನು ಅಲೆಕ್ಸಾಂಡರ್ ಕನ್ನಿಂಗ್ ಹ್ಯಾಮ್ ಅವರು 1861ರಲ್ಲಿ ಸ್ಥಾಪನೆಯನ್ನು ಮಾಡಿದರು. ನಂತರ ಮುಂದಿನ ಅವಧಿಯಲ್ಲಿ ಇದು ಏನಾಯಿತು? ಭಾರತೀಯ ಪುರಾತತ್ವ ಇಲಾಖೆ, the Archaeology Survey of India ಎಂಬುದಾಗಿ ನಾಮಾಂಕಿತವಾಯಿತು. ಇವುಗಳ ನಂತರದಲ್ಲಿ ನೋಡೋದಾದರೆ ಶಾಸನಗಳು ಪ್ರಮುಖವಾಗಿ ಇತಿಹಾಸದ ಆಧಾರಗಳಾಗಿವೆ. ಈ ಶಾಸನಗಳ ಅಧ್ಯಯನಕ್ಕೂ ಮೊದಲು ನಾವು ಶಾಸನಗಳ ಪಿತಾಮಹ ಅಂತೇಳಿ ಯಾರನ್ನ ಕರಿತೀವಿ? ಎಸ್, ಅಶೋಕನನ್ನು ನಾವು ಶಾಸನಗಳ ಪಿತಾಮಹ ಅಂತ ಹೇಳಿ ಕರಿತೀವಿ. ಕಾರಣ, ನಮ್ಮ ಭಾರತದಲ್ಲಿ ಕಂಡುಬಂದಂತಹ ಶಾಸನಗಳಲ್ಲಿ ಅಶೋಕನ ಶಾಸನಗಳು ಪ್ರಮುಖವಾಗಿದ್ದು, ಮೊಟ್ಟ ಮೊದಲಿಗೆ ದೊರೆತ ಶಾಸನವು ಕೂಡ ಅವರವೇ ಆಗಿರುವ ಕಾರಣದಿಂದಾಗಿ ಅವರನ್ನು ನಾವು ಭಾರತದ ಶಾಸನಗಳ ಪಿತಾಮಹ ಅಂತ ಹೇಳಿ ಅಶೋಕನನ್ನು ನಾವು ಕರಿತೀವಿ. ಪ್ರಮುಖವಾಗಿ ಅಶೋಕನ ಶಾಸನಗಳು ಭಾರತದೆಲ್ಲೆಡೆಯಲ್ಲೂ ದೊರಕಿದ್ದು, ನಮ್ಮ ಕರ್ನಾಟಕದಲ್ಲಿ ಹಲವಾರು ಸ್ಥಳಗಳಲ್ಲಿಯೂ ಕೂಡ ಕಂಡುಬರುತ್ತವೆ. ಪ್ರಮುಖವಾಗಿ ಚಿತ್ರದುರ್ಗ ಜಿಲ್ಲೆಯ ಬ್ರಹ್ಮಗಿರಿಯಲ್ಲಿರ್ತಕ್ಕಂತಹ ಒಂದು ಅಶೋಕನ ಶಾಸನ ಕ್ರಿಸ್ತಪೂರ್ವ 3ನೇ ಶತಮಾನಕ್ಕೆ ಸೇರಿದ್ದಾಗಿದ್ದು, ಈ ಒಂದು ಶಾಸನದಲ್ಲಿ ಕರ್ನಾಟಕದ ಅದರಲ್ಲಿಯೂ ಕನ್ನಡದ ಮೊಟ್ಟ ಮೊದಲ ಪದ ಎಂದು ಗುರುತಿಸಲ್ಪಟ್ಟಂತಹ ಪದವನ್ನು ಗುರುತಿಸಿದ್ದಾರೆ. ಆ ಪದ ಯಾವುದು? ಅದುವೇ ಇಸಿಲ. ಈ ಇಸಿಲ ಪದದ ಅರ್ಥ ಏನು ಅನ್ನೋದಾದರೆ ಕೋಟೆ, ಕೋಟೆಗಳಿಂದ ಸುತ್ತುವರೆದ ಅಥವಾ ಕೋಟೆ ಎಂಬಂತಹ ಒಂದು ಅರ್ಥವನ್ನು ನೀಡುತ್ತೆ. ಇನ್ನು ಕರ್ನಾಟಕಕ್ಕೆ ಸಂಬಂಧಿಸಿದಂತೆ ಕನ್ನಡದ ಮೊಟ್ಟ ಮೊದಲ ಶಾಸನ ಯಾವುದು ಅನ್ನೋದಾದರೆ ಹಲ್ಮಿಡಿ ಶಾಸನ.
ಕನ್ನಡದ ಮೊದಲ ಶಾಸನ ಹಲ್ಮಿಡಿ ಶಾಸನ. ಆದರೆ ಕರ್ನಾಟಕದಲ್ಲಿ ದೊರೆತ ಮೊದಲ ಶಾಸನ ಯಾವುದು? ತಾಳಗುಂದ ಶಾಸನ. ಕರ್ನಾಟಕದ ಮೊದಲ ಶಾಸನ ತಾಳಗುಂದ ಶಾಸನ. ನಾವು ಭಾಳ ತೊಂದರೆಗೊಳಗಾಗ್ತೀವಿ ಅಥವಾ ಗೊಂದಲಕ್ಕೆ ಒಳಗಾಗ್ತೀವಿ. ಕಾರಣ ಏನು? ಆ ಪ್ರಶ್ನೆಯನ್ನು ಸರಿಯಾಗಿ ಅರ್ಥ ಮಾಡಿಕೊಳ್ಳದೇ ಇರುವ ಕಾರಣ. ನಾವು ಕರ್ನಾಟಕದ ಮೊದಲ ಶಾಸನ ಅಂತ ಕೇಳಿದರೆ ತಾಳಗುಂದ ಶಾಸನ ಅಂತ ಹೇಳಿ ಕರಿಬೇಕಾಗುತ್ತೆ. ಕನ್ನಡದ ಮೊದಲ ಶಾಸನ ಅನ್ನೋದಾದರೆ ಹಲ್ಮಿಡಿ ಶಾಸನ ಅಂತ ಹೇಳಿ ಕರಿಬೇಕಾಗುತ್ತೆ. ಯಾಕೆ ಅಂದರೆ ಕರ್ನಾಟಕದಲ್ಲಿ ಸಿಕ್ಕಂತಹ ಮೊದಲ ಶಾಸನ ಅಂದರೆ ತಾಳಗುಂದ ಶಾಸನ. ಅದೇ ಕನ್ನಡದಲ್ಲಿ ದೊರೆತ ಮೊದಲ ಶಾಸನ ಹಲ್ಮಿಡಿ ಶಾಸನ. ಇವೆರಡಕ್ಕೂ ಇರತಕ್ಕಂಥ ವ್ಯತ್ಯಾಸ, ಸೂಕ್ಷ್ಮ ವ್ಯತ್ಯಾಸವನ್ನು ನಾವು ಅರ್ಥ ಮಾಡಿಕೊಂಡ್ರೆ ಇದು ಯಾವತ್ತೂ ಕೂಡ ನಮ್ಮ ಒಂದು ನೆನಪಿನ ಶಕ್ತಿಯಿಂದ ಮರೆತೋಗಲ್ಲ. ಅಂದರೆ ಈ ಹಲ್ಮಿಡಿ ಶಾಸನವು ಕ್ರಿಸ್ತಶಕ 450ರಲ್ಲಿ ದೊರೆತಂತಹ ಒಂದು ವೀರಗಲ್ಲು ಶಾಸನ ಆಗಿದೆ. ಇದನ್ನು ಮೊಟ್ಟ ಮೊದಲಿಗೆ ಡಾಕ್ಟರ್ MH Krishna ಎಂಬುವವರು 1936ರಲ್ಲಿ ಸಂಶೋಧಿಸಿದ್ದಾರೆ. ಇದು ಎಲ್ಲಿ ಕಂಡುಬರುತ್ತೆ ಅನ್ನೋದಾದರೆ ಇದು ಹಾಸನ ಜಿಲ್ಲೆಯ ಹಲ್ಮಿಡಿ ಎಂಬಂಥ ಒಂದು ಹಳ್ಳಿಯಲ್ಲಿ ಕಂಡುಬಂದಂತಹ ಒಂದು ಶಾಸನ ಇದಾಗಿದ್ದು, ಇದು ಹಳಗನ್ನಡ ಭಾಷೆಯಲ್ಲಿದ್ದು ಬ್ರಾಹ್ಮಿ ಲಿಪಿಯನ್ನು ಕೂಡ ಒಳಗೊಂಡಿದೆ ಎಂಬುದಾಗಿ ವಿದ್ವಾಂಸರು ಅಭಿಪ್ರಾಯಪಟ್ಟಿದ್ದಾರೆ. ಈ ಒಂದು ಹಲ್ಮಿಡಿ ಶಾಸನವು ಕಾಕುತ್ಸವರ್ಮನು ಬರೆಸಿದಂತಹ ಒಂದು ದಾನ ಅಥವಾ ದತ್ತಿ ಶಾಸನ ಆಗಿದೆ. ಹೇಗೆ ದಾನವನ್ನು ನೀಡಿದರು ಅಂದರೆ, ಆ ಒಂದು ಕಾಲದಲ್ಲಿ ಕಾಕುತ್ಸವರ್ಮನ ಯೋಧ ಒಬ್ಬ ಸೇನಾನಿ ಅಥವಾ ಯೋಧನಾದಂತಹ ಒಬ್ಬ ವಿಜಯರಸ ಅಂತ ಹೇಳಿ ಒಬ್ಬ ವ್ಯಕ್ತಿ ಇರ್ತಾನೆ. ಆ ವಿಜಯರಸನಿಗೆ ಅವನು ಶತ್ರುಗಳೊಂದಿಗೆ ಹೋರಾಡಿದಂತಹ ಒಂದು ಸವಿನೆನಪಿಗಾಗಿ ಕಾಕುತ್ಸವರ್ಮನು ಎರಡು ಹಳ್ಳಿಗಳನ್ನು ದಾನವನ್ನು ನೀಡಿರ್ತಾನೆ. ಆ ಹಳ್ಳಿಗಳು ಯಾವುವು ಅನ್ನೋದಾದರೆ ಪಲ್ಮಿಡಿ ಮತ್ತು ಮುಳವಳ್ಳಿ ಅಥವಾ ಮಳವಳ್ಳಿ ಅಂತ ಹೇಳಿ ಈಗ ನಾವು ಕರೀಬೋದಾಗಿದೆ. ಆ ಮುಳವಳ್ಳಿಯನ್ನು ಏನು ಮಾಡಿರ್ತಾನೆ ಕಾಕುತ್ಸವರ್ಮ ದಾನವನ್ನಾಗಿ ವಿಜಯರಸನಿಗೆ ನೀಡಿದ ಕಾರಣವಾಗಿ ಈ ಒಂದು ಶಾಸನವನ್ನು ಹೊರಡಿಸಿರೋದು ನಾವು ಇತಿಹಾಸದ ಪುಟಗಳಲ್ಲಿ ಕಾಣಬಹುದಾಗಿದೆ. ಪಲ್ಮಿಡಿ ಮತ್ತು ಮುಳವಳ್ಳಿ ಶಾಸನಗಳು. ಸ್ಪರ್ಧಾತ್ಮಕ ಪರೀಕ್ಷೆಗಳಿಗೋಸ್ಕರ ತಯಾರಿಯನ್ನು ನಡೆಸ್ತಾ ಇರತಕ್ಕಂತಹ ಪ್ರತಿಯೊಬ್ಬ ಅಭ್ಯರ್ಥಿಯೂ ಕೂಡ ತಾವು ಅತ್ಯುತ್ತಮ ಮಟ್ಟದ, ಅಂದರೆ ಈಗಾಗಲೇ ಪರೀಕ್ಷೆಗಳಲ್ಲಿ ಕೇಳಿರ್ತಕ್ಕಂತಹ ಹಲವು ಪ್ರಮುಖ ವಿಷಯಗಳನ್ನು ಕುರಿತು, ಪ್ರತಿ ವಿಷಯಗಳ ಪ್ರಮುಖ ಅಂಶಗಳನ್ನು ಕುರಿತು ನಾವು ಈ ಮುಂದಿನ ಎಲ್ಲ ವಿಡಿಯೋ ತರಗತಿಗಳಲ್ಲಿಯೂ ಕೂಡ ಅಪ್ಲೋಡ್ ಮಾಡಬೇಕು ಎಂಬಂತಹ ಒಂದು ಅಭಿಲಾಷೆಯನ್ನು ಹೊಂದಿದ್ದೀವಿ. ನಿಮ್ಮ ಎಲ್ಲರ ಸಹಕಾರ ದೊರೆತದ್ದೇ ಆದರೆ ಇನ್ನೂ ಹೆಚ್ಚಿನ ಈ ಒಂದು ಕೆಲಸವನ್ನು ಮಾಡಲಿಕ್ಕೆ ನಮಗೆ ಪ್ರೋತ್ಸಾಹ ನೀಡಿದಂತಾಗುತ್ತದೆ. ಉದಾಹರಣೆಗೆ SDA, FDA, VA ಹಾಗೂ ಪೊಲೀಸ್ ತರಬೇತಿ ಪಡಿತಕ್ಕಂತಹ ಪ್ರತಿಯೊಬ್ಬರಿಗೂ ಕೂಡ ಈ ಒಂದು ತರಗತಿಗಳು ಅನುಕೂಲ ಆಗಲಿವೆ ಎಂಬಂತಹ ಒಂದು ದೃಷ್ಟಿಯಿಂದ ಈ ಒಂದು ಕಿರು ಪ್ರಯತ್ನವನ್ನು ಮಾಡ್ತಾ ಇದ್ದೇನೆ. ನಿಮ್ಮೆಲ್ಲರ ಸಹಕಾರವನ್ನು ನೀಡಬೇಕಾಗಿ ಈ ಮೂಲಕ ತಮ್ಮಲ್ಲಿ ಕೋರ್ತಾ ಇದ್ದೇನೆ.